ಈ ಯೋಜನೆಯನ್ನು ನಿಗಮವು ರಾಷ್ಟ್ರೀಕೃತ ಅಥವಾ ಪರಿಶಿಷ್ಟ ಬ್ಯಾಂಕುಗಳ ಸಹಯೋಗದೊಂದಿಗೆ ಜಾರಿಗೊಳಿಸಿದೆ. ಆಟೋ ರಿಕ್ಷಾ ಅಥವಾ ಸರಕು ವಾಹನ ಅಥವಾ ಟ್ಯಾಕ್ಸಿ ಖರೀದಿಗಾಗಿ ಬ್ಯಾಂಕುಗಳಿಂದ ಸಾಲಕ್ಕೆ ಅನುಮೋದನೆ ಪಡೆದ ಫಲಾನುಭವಿಗಳಿಗೆ ವಾಹನದ ಮೌಲ್ಯದ 50% ಅಥವಾ ಗರಿಷ್ಠ ರು 3 ಲಕ್ಷದವರೆಗೆ ಸಬ್ಸಿಡಿಯನ್ನು ನೀಡಲಾಗುತ್ತದೆ. ಮಹಿಳೆಯರಿಗೆ ಆದ್ಯತೆ ನೀಡಲಾಗುವುದು. ಈ ಯೋಜನೆಯಡಿಯಲ್ಲಿ ಖರೀದಿಸಿದ ವಾಹನವನ್ನು ಸಾಲದ ಅವಧಿಯಲ್ಲಿ ಇತರರಿಗೆ ಮಾರಾಟ ಮಾಡಬಾರದು. ಫಲಾನುಭವಿಯು ರಸ್ತೆ ತೆರಿಗೆ ಮತ್ತು ವಿಮೆಯ ಬಗ್ಗೆ ಮಾಹಿತಿಗಳನ್ನು ಪೂರಕ ದಾಖಲೆಗಳೊಂದಿಗೆ ಕೆಎಂಡಿಸಿ ಜಿಲ್ಲಾ ಕಚೇರಿಗೆ ಸಲ್ಲಿಸಬೇಕು. ಯಾವುದೇ ವಿಮಾ ಪಾವತಿಯನ್ನು ಕ್ಲೈಮ್ ಮಾಡಿದರೆ ವಿಮಾ ಪಾವತಿ ವಿವರಗಳನ್ನು ನಿಗಮಕ್ಕೆ ಹಂಚಿಕೊಳ್ಳಬೇಕು. ಫಲಾನುಭವಿಯು ವಾಹನದ ವೆಚ್ಚದ ಶೇಕಡ 10ರಷ್ಟು ಕೊಡುಗೆ ನೀಡಬೇಕು. ಕೆಎಂಡಿಸಿ ಮೂಲಕ ಸಬ್ಸಿಡಿ ಪಡೆದ ವಾಹನವನ್ನು ವಾಹನದ ಮೇಲೆ ಕೆಎಂಡಿಸಿನಿಂದ ಸಬ್ಸಿಡಿ ಪಡೆದಿದೆ ಎಂದು ಪ್ರದರ್ಶಿಸಬೇಕು. ನೆಕ್ಸ್ಟು, ಜಿಲ್ಲಾ ವ್ಯವಸ್ಥಾಪಕರು ಕಡತದಲ್ಲಿ ಸಬ್ಸಿಡಿ ವಾಹನದ ಜೊತೆಗೆ ಫಲಾನುಭವಿಯ ಫೋಟೋವನ್ನು ಪ್ರಮಾಣೀಕರಿಸಬೇಕು. ನಗರ ಪ್ರದೇಶಗಳಲ್ಲಿ ಪ್ರಯಾಣಿಕರ ಆಟೋ ರಿಕ್ಷಾಗಳಿಗೆ ಪರ್ಮಿಟ್ ಕಡ್ಡಾಯ. ಈ ಯೋಜನೆಯನ್ನು ಪಡಿಬೇಕು ಅಂದರೆ ಅರ್ಹತೆಗಳು ಏನೇನು ಅಂದರೆ, 1, ಅರ್ಜಿದಾರರು ರಾಜ್ಯ ಧಾರ್ಮಿಕ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿರಬೇಕು. ಅರ್ಜಿದಾರರು ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು. ಅರ್ಜಿದಾರರ ವಯಸ್ಸಿನ ಮಿತಿ 18ರಿಂದ 55 ವರ್ಷಗಳ ನಡುವೆ ಇರಬೇಕು. ಕುಟುಂಬದ ಆದಾಯವು ಎಲ್ಲ ಮೂಲಗಳಿಂದ ವಾರ್ಷಿಕ ರು 6 ಲಕ್ಷದ ಒಳಗೆ ಇರಬೇಕು. ಅರ್ಜಿದಾರರ ಕುಟುಂಬದ ಯಾವುದೇ ಸದಸ್ಯರು ಕೇಂದ್ರ, ರಾಜ್ಯ ಅಥವಾ ಸರ್ಕಾರಿ ಸಾರ್ವಜನಿಕ ವಲಯದ ಘಟಕಗಳ ಉದ್ಯೋಗಿಯಾಗಿರಬಾರದು. ಅರ್ಜಿದಾರರು ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದಿಂದ ನೀಡಲಾದ ಸಂಬಂಧಿತ ಚಾಲನಾ ಪರವಾನಗಿಯನ್ನು ಹೊಂದಿರಬೇಕು. ಅರ್ಜಿದಾರರು ಅಥವಾ ಅವರ ಕುಟುಂಬ ಸದಸ್ಯರು ರಾಜ್ಯ ಸರ್ಕಾರದ ಯಾವುದೇ ಯೋಜನೆಯಡಿಯಲ್ಲಿ ಯಾವುದೇ ವಾಹನ ಸಾಲವನ್ನು ಪಡೆದಿರಬಾರದು. ಅರ್ಜಿದಾರರು ಕೆಎಂಡಿಸಿಯಲ್ಲಿ ಸಾಲ ಸುಸ್ಥಿತಿದಾರರಾಗಿರಬಾರದು. ಸಲ್ಲಿಸಬೇಕಾದ ದಾಖಲೆಗಳು ಯಾವ್ದ್ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಆನ್ಲೈನ್ ಅರ್ಜಿ. ಎರಡನೇದು ಫಲಾನುಭವಿಯ ಇತ್ತೀಚಿನ 2 ಪಾಸ್ಪೋರ್ಟ್ ಚಿತ್ರಗಳು. ಮೂರನೇದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. Fourth, Aadhaar card xerox. Fifth, ಚಲನ ಪರವಾನಗಿ ಪ್ರತಿ ಅಥವಾ ಡ್ರೈವಿಂಗ್ ಲೈಸೆನ್ಸ್. ರಾಜ್ಯ ಸರ್ಕಾರದ ಯಾವುದೇ ಯೋಜನೆಯಡಿಯಲ್ಲಿ ವಾಹನ ಖರೀದಿಗಾಗಿ ಫಲಾನುಭವಿ ಮತ್ತು ಅವರ ಕುಟುಂಬ ಸದಸ್ಯರು ಸಾಲ ಸೌಲಭ್ಯವನ್ನು ಪಡೆದಿರುವ ಬಗ್ಗೆ ಫಲಾನುಭವಿಯಿಂದ ಅಫಿಡವಿಟ್ ಪತ್ರ. ಸಾಲದ ಅವಧಿಯಲ್ಲಿ ಈ ಯೋಜನೆಯಡಿಯಲ್ಲಿ ಪಡೆದ ವಾಹನವನ್ನು ವರ್ಗಾಯಿಸದಿರುವ ಬಗ್ಗೆ ಅಫಿಡವಿಟ್. ನಮ್ಮ ರಾಜ್ಯ ಸರ್ಕಾರದಲ್ಲಿ ಪ್ರತಿಯೊಬ್ಬರು ಸ್ವಾವಲಂಬಿಯಾಗಿ ದುಡೀಲಿ, ವ್ಯವಹಾರ ನಡೆಸಲಿ ಅಂತ ಹೇಳಿ ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ಯೋಜನೆಯನ್ನು ಜಾರಿ ತಂದಿದ್ದಾರೆ. ಇದರಲ್ಲಿ ನಮಗೆ ಟ್ಯಾಕ್ಸಿ ವಾಹನ ಅಥವಾ ಆಟೋ ರಿಕ್ಷಾ ಖರೀದಿಗಾಗಿ ಸಹಾಯಧನವನ್ನು ಯೋಜನೆಯ ರೂಪದಲ್ಲಿ ನಮಗೆಲ್ಲ ನೀಡ್ತಾ ಇದ್ದಾರೆ. ನಾನು ಹೇಳಿರುವಂತಹ ಮಾರ್ಗಸೂಚಿಗಳು, ಅರ್ಹತೆಗಳು ನಿಮ್ಮಲ್ಲಿದ್ದರೆ ಇನ್ನೂ ಯಾಕೆ ತಡ ಮಾಡ್ತಾ ಇದ್ದೀರಾ? ಅರ್ಜಿಯನ್ನು ಹಾಕಿ. ಸೊ ಇದರಲ್ಲಿ ನಿಮಗೆ ಏನೆಲ್ಲ ಉಪಯೋಗ ಇದೆಯೋ ಅದನ್ನು ಸದುಪಯೋಗ ಮಾಡಿಕೊಂಡು ಸ್ವಾವಲಂಬಿಯಾಗಿ ನಿಲ್ಲಿ ಅಂತ ಕೇಳ್ಕೊಳ್ತಾ, ಈ ಆಯ್ಕೆ ಫಲಕಗಳು ಅಂದರೆ ನಾವು ಏನು ಅರ್ಜಿ ಹಾಕಿರ್ತೀವೋ ಸೊ ಅದನ್ನು ಆಯ್ಕೆ ಮಾಡುವ ವ್ಯಕ್ತಿಗಳು ಯಾರ್ಯಾರು ಅಂದರೆ ಸಂಬಂಧಪಟ್ಟ ಜಿಲ್ಲಾ ಉಪಯುಕ್ತ ಆಯುಕ್ತರು, ಅದರಲ್ಲಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಉಪಾಧ್ಯಕ್ಷರು, ಸಂಬಂಧಪಟ್ಟ ಜಿಲ್ಲೆಯ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಸದಸ್ಯರು, ಸಂಬಂಧಪಟ್ಟ ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಸದಸ್ಯರು, ಸಂಬಂಧಪಟ್ಟ ಜಿಲ್ಲೆಯ ಜಿಲ್ಲಾ ಅಧಿಕಾರಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಸದಸ್ಯರು, ಸಂಬಂಧಪಟ್ಟ ಜಿಲ್ಲೆಯ KMDCಯ ಜಿಲ್ಲಾ ವ್ಯವಸ್ಥಾಪಕ ಸದಸ್ಯ ಕಾರ್ಯದರ್ಶಿಯವರು, ಇವರೆಲ್ಲ ಆಯ್ಕೆಯ ಫಲಕಗಳಾಗಿರ್ತಾರೆ. KMDCಯ ಫುಲ್ ಫಾರ್ಮ್ ಅಂದರೆ ಕರ್ನಾಟಕದ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ. ಈ ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಸಹ ಸ್ವಂತ ಸ್ವಉದ್ಯೋಗವನ್ನು ಆರಂಭಿಸಿ. ಸೊ ಯಾರಿಗೆಲ್ಲ ಈ ಯೋಜನೆ ಇಷ್ಟ ಆಗಿದೆ, ತಡ ಮಾಡದೆ ಅರ್ಜಿಯನ್ನು ಹಾಕಿ ಫಲಾನುಭವಿಗಳಾಗಿ ಯಶಸ್ವಿಯಾಗಿ. ಎಲ್ಲರ ಜೀವನ ಹಸನಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಉಪಯೋಗ ಆಗಿದೆ ಮತ್ತು ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ, ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. Thank you.